3 ದಿವಸದಿಂದ ಪೇಪರ್ ಫ್ರಂಟ್ ಪೇಜ್ನಲ್ಲಿ ಸುದ್ದಿ ನೋಡಿದೆ ಸರ್, 2 ವರ್ಷದಲ್ಲಿ 2400 ರೈತರ ಆತ್ಮಹತ್ಯೆ. ಆತ್ಮಹತ್ಯೆಯ ಪ್ರಮಾಣ ಏನು ಕಡಿಮೆ ಆಗಿಲ್ಲ. ನಾವು ಸಾಲ ಬಾಧೆ ತಿಂಗಳ ತಿಂಗಳ 2000 ದುಡ್ಡು ಹೋಗೋದ್ರಿಂದ ಕುಟುಂಬದ ಮೇಲಿನ ಒತ್ತಡ ಕಡಿಮೆ ಆಗ್ಬೋದು ಅನ್ನೋ ನಿರೀಕ್ಷೆ ಇತ್ತು ನಮಗೆ.
ಈ 5 ಗ್ಯಾರಂಟಿ ಕೊಟ್ಟ ಮೇಲೆ ನೀವು ಹೇಳ್ದಂಗೆ ಸೊ ಆತ್ಮಹತ್ಯೆ ಕಡಿಮೆ ಆಗುತ್ತೆ ಮತ್ತು ಅವರಿಗೆ ಪ್ರೋತ್ಸಾಹ 2000 ರೂಪಾಯಿ ಅಂದರೆ ದೊಡ್ಡ ಪ್ರಮಾಣದ ಒಂದು ಆರ್ಥಿಕ ಹೆಲ್ಪ್ ಆಗುತ್ತೆ. ಸೊ 10 kg ಅಕ್ಕಿ ಬರುತ್ತೆ, ಕರೆಂಟ್ ಫ್ರೀ ಇರುತ್ತೆ, ಎಲ್ಲ ನಾವು ಎಕ್ಸ್ಪೆಕ್ಟ್ ಮಾಡಿದ್ದು. ಬಟ್ ಕಂಪೇರಿಟಿವ್ಲಿ ಕಡಿಮೆ ಆಗ್ತದೆ. ಕಡಿಮೆ ತೃಪ್ತಿ ಪಡುವಂಥ ವಿಚಾರ ಅಲ್ಲ. ಸಂಪೂರ್ಣವಾಗಿ ಇವತ್ತು ಕೋಲಾರದಲ್ಲಿ ಆತ್ಮಹತ್ಯೆ ಇಲ್ಲ, ಜೀರೋ ಅಲ್ಲಿ. ಸೊ ಆ ಥರ ಸಂಪೂರ್ಣವಾಗಿ ನಿಂತಾಗ ಬಹುಶಃ ಯಾವ್ಯಾವ ಕಾರಣಕ್ಕೆ ಹಾವೇರಿನಲ್ಲಿ ಜಾಸ್ತಿ ಆಗ್ತಾಯಿದೆ. ನಾವು ಸಹ ಸರ್ಕಾರದಲ್ಲಿ ನಮ್ಮ ಮುಖ್ಯಮಂತ್ರಿಗಳು ರಿಕ್ವೆಸ್ಟ್ ಮಾಡಿದ್ದೀನಿ.
ಮಂಡ್ಯ ಜಿಲ್ಲೆ ಸರ್, ಮಂಡ್ಯನೂ ರೈತರ ಆತ್ಮಹತ್ಯೆಯನ್ನು ಕಡಿಮೆ ಅಲ್ಲ, ಅಷ್ಟು ಒಳ್ಳೆ ನೀರಾವರಿ ಇರೋ ಜಿಲ್ಲೆ.
ಸೊ ಇದಕ್ಕೆ ಆರ್ಥಿಕ ಸಮಸ್ಯೆಯಿಂದ ಮಾತ್ರ ಅಥವಾ ಕೃಷಿ ಸಮಸ್ಯೆಯಿಂದ ಮಾತ್ರ ಆತ್ಮಹತ್ಯೆ ಆಗುತ್ತೆ ಅನ್ನೋದು ನನಗೆ ನಂಬಲಿಕ್ಕಾಗಲ್ಲ. ಹಲವಾರು ಬೇರೆ ಬೇರೆ ಮನುಷ್ಯನಿಗೆ ವೈಯಕ್ತಿಕವಾದಂಥ ಅನೇಕ ಸಮಸ್ಯೆಗಳಿಂದ ಕೆಲವು ಇನ್ಸಿಡೆಂಟ್ ಆಗ್ತವೆ. ಇದು ಒಂದು ಆರ್ಥಿಕ ಸಮಸ್ಯೆನೂ ಒಂದು ಪಾರ್ಟ್ ಇರ್ಬೋದು, ಅಥವಾ ಕೃಷಿನಲ್ಲಿ ಹಿನ್ನಡೆ ಆಗ್ತಕ್ಕಂಥದ್ದು ಒಂದಷ್ಟು ಇರ್ಬೋದು. ಬಟ್ ಆದರೆ ಬೇರೆ ವೈಯಕ್ತಿಕವಾದಂಥ ಅನೇಕ ಸಮಸ್ಯೆಗಳು ಸಹ ಇದರೊಳಗಡೆ
ವೈಯಕ್ತಿಕ ಸಮಸ್ಯೆಗಳು ಸರ್ಕಾರಿ ನೌಕರಿಗಿರೋದಿಲ್ವಾ, ರಾಜಕಾರಣಿಗಳಿಗಿರೋದಿಲ್ವಾ?
ಇರುತ್ತೆ. ಆ ಧೈರ್ಯ ಆ ಕ್ಷಣದಲ್ಲಿ
ಹಾಂ, ರಾಜಕಾರಣಿಗಳಿಗೂ ಇರ್ತವೆ, ಸರ್ಕಾರಿ ನೌಕರರಿಗೂ ಇರ್ತವೆ, ಖಾಸಗಿ ನೌಕರರಿಗೂ ಇರ್ತವೆ.
ಸರ್, ಈಗ ಈ
ಬಟ್ ಆತ್ಮಹತ್ಯೆ ರೈತರಷ್ಟೇ ಮಾಡ್ಕೊಳ್ಳೋ ಹಂಗಾಗುತ್ತೆ.
ಪ್ರತಿಯೊಬ್ಬರಿಗೂ ಸಮಸ್ಯೆ ಇರುತ್ತೆ. ಅದನ್ನು ಆ ಧೈರ್ಯವಾಗಿ ಅದನ್ನು ಎದುರಿಸುವಂಥ ಆ ಟೈಮ್ನಲ್ಲಿ ಸಿಚುಯೇಷನ್ ಬೇಕು.
ಎಸ್.
ಸೊ ಅವ್ರಿಗೆ ಯಾರಾದರೂ ಅಕ್ಕಪಕ್ಕ 4 ಜನ ಸ್ನೇಹಿತರು ಇರಬೇಕು, ಇಲ್ಲ ಫ್ಯಾಮಿಲಿ ಮೆಂಬರ್ಸ್ ಇರಬೇಕು, ಅವ್ರಿಗೆ ಧೈರ್ಯ ತುಂಬೋರು ಆಗಬೇಕು. ಆ ಸಮಸ್ಯೆ ಬಂದಾಗ ಪರಿಹಾರ ಆಗುತ್ತೆ.
ಅದರ ಜೊತೆಗೆ ನಮ್ಮ ಕಡೆಯಿಂದ ಒಂದು ಸಲಹೆ, ನೀವೇನು ಪ್ರಗತಿಪರ ರೈತರ ಹೆಸರುಗಳನ್ನು ಹೇಳಿದ್ರಲ್ಲ, ನೀವು ಮಿನಿಸ್ಟರ್ಗಳವ್ರ ಮನೆಗೆ ನೀವು ಹೋದಂಗೆ ಬೇರೆ ಬೇರೆ ಸಚಿವರು ಹೋಗಿ, ಶಾಸಕರುಗಳು ಹೋಗಿ, ರೈತರನ್ನ ಕರ್ಕೊಂಡು ಹೋಗಿ ಅವ್ರ ಜಮೀನಿಗೆ, ಅಗ್ರಿ ಕಾಲೇಜಿಗೆ ಕರ್ಕೊಂಡು ಹೋಗೋದ್ರಿಂದ ಎಷ್ಟರ ಮಟ್ಟಿಗೆ ಲಾಭ ಇದೆಯೋ ನನಗೆ ಗೊತ್ತಿಲ್ಲ ಸರ್.
ಇಲ್ಲ, ನಾನು
ಅಂಥ ರೈತರ ಜಮೀನಿಗೆ ಕರ್ಕೊಂಡು ಹೋದ್ರೆ ಉಳಿದ ರೈತರಿಗೆ ಒಂಚೂರು ಪ್ರೇರಣೆ ಆಗುತ್ತೆ.
ಹೆಚ್ಚು ಕಡಿಮೆ 100ಕ್ಕೂ ಹೆಚ್ಚು ಪ್ರಗತಿಪರ ರೈತರ ಮನೆಗೆ ಹೋಗಿದ್ದೀನಿ. ನಾನು 2 ವರ್ಷದಲ್ಲಿ 100ಕ್ಕೂ ಹೆಚ್ಚು ಪ್ರಗತಿಪರ ರೈತರು, ಅದು ಯಾವುದೋ ಒಂದು ಭಾಗ ಅಂತಲ್ಲ, ಬೆಳಗಾಂ ಇರ್ಬೋದು, ಕಡೆ ಗುಲ್ಬರ್ಗ ಇರ್ಬೋದು, ಅಥವಾ ಚಾಮರಾಜನಗರ ಇರ್ಬೋದು, ಈ ಥರ ಎಲ್ಲ ಕಡೆ ಹೋಗಿದ್ದೀನಿ. ಹೋದಂಥ ನಾನು 100-150 ಜನದ್ದು ವೀಡಿಯೋ ಮಾಡಿ ಹಾಕಿದ್ದೀವಿ, ಬೇರೆ ರೈತರಿಗೂ ಅದು ಇಂಪ್ಲೂಯೆನ್ಸ್ ಆಗಬೇಕು ಅಂತ. ಒಬ್ಬ ನಾನು ಹೋದಂಥ ಮನೆಯವರು ಸಾಲ ಮಾಡಿಲ್ಲ, ಭಾಳ ನೆಮ್ಮದಿಲಿ ಎಲ್ಲಡಿಕೆ ಹಾಕ್ಕೊಂಡು ಗಂಡ ಹೆಂಡತಿ ಮಕ್ಕಳು ಭಾಳ ನೆಮ್ಮದಿಲಿದ್ದಾರೆ.
ತಣ್ಣಗಿರಲಿ ಅದು.
ಸೊ ಮಾಡಲಿಕ್ಕೆ ಅವಕಾಶ ಇದೆ, ಅವಕಾಶ ಇದೆ.
ಎಸ್.
ಸರ್ ನಮಸ್ಕಾರ, ನನ್ನ ಹೆಸರು ಹಳ್ಳಿ ರೈತ ಅಂಬರೀಷ್ ಅಂತೇಳಿ. ಮೊದಲನೇದಾಗಿ ರಾಜ್ಯ ಸರ್ಕಾರಕ್ಕೆ ಅಭಿನಂದನೆಗಳು ಸಲ್ಲಿಸ್ತೇನೆ ಸರ್. ಇಡೀ ರಾಜ್ಯದಲ್ಲಿ ಹಳ್ಳಿ ರೈತರು ಹೆಣ್ಮಕ್ಳು ಇವತ್ತು ಅನೇಕರು ದೇವಸ್ಥಾನಗಳಿಗೆ ಹೋಗೋ ಪದ್ಧತಿ ಸ್ಟಾರ್ಟ್ ಆಗಿದೆ. ಯಾಕಂದರೆ ಅದನ್ನು ನೀವು ಶಕ್ತಿ ಯೋಜನೆ ಅಂತ ಒಂದು ಕಾರ್ಯಕ್ರಮ ಕೊಟ್ಟಿದ್ದಾರೆ ಸರ್. ಅದರಿಂದಾನೇ ಇವತ್ತು ಹಿಂದುತ್ವ ಅನ್ನೋದು ಜಾಸ್ತಿ ಆಗ್ತಾಯಿದೆ ಒಂದು. ಆಮೇಲೆ ಈಗ ಯೂರಿಯಾದ ಬಗ್ಗೆ ಮಾತಾಡಿದ್ರಲ್ಲ ಸರ್, ಸೊ ಯೂರಿಯಾ ಬಗ್ಗೆ ಆಧಾರ್ ಕಾರ್ಡಲ್ಲಿ ಏನು ಆಗ್ತಾ ಇದೆ ಕೊಡ್ತಾ ಇದ್ದಾರೆ. ಸೊ ಪಾಣಿ ತೊಗೊಂಡು ಕೊಟ್ಟರೆ ಸ್ವಲ್ಪ ಸ್ಕ್ಯಾಮ್ ಕಮ್ಮಿ ಆಗುತ್ತೆ ಸರ್. ಯಾಕಂದರೆ ನಮ್ಮ ಮನೇಲಿ 4 ಜನ ಇರ್ತಾರೆ ಅಂದ್ಕೊಳ್ಳಿ, 4 ಜನ ಆಧಾರ್ ಕಾರ್ಡ್ ತೊಗೊಂಡು 4 ಯೂರಿಯಾಗಳನ್ನ ನಾನು ತೊಗೊಂಡು ಮನೇಲಿ ಎತ್ತಿಟ್ಟಿರ್ತೀನಿ. ಸೊ ಅದರಿಂದ ನನಗೆ ಬೇಕಾಗಿರೋದು ಬರೀ ಎರಡು ಚೆಲ್ಬಿಟ್ಟು ಎರಡು ಅಲ್ಲೇ ಇಟ್ಟಿರ್ತೀನಿ. ಯಾರ ಬೇರೆಯವ್ರು ಬರ್ತಾರೆ ಅವ್ರು ಜಾಸ್ತಿ.
ನಾಳೆ ಸ್ಕೇರ್ಸಿಟಿ ಆಗ್ಬೋದು ಅಂತ ಅಂದಾಜು ಮಾಡ್ಕೊಂಡು ಅಡ್ವಾನ್ಸಾಗಿ ಹೋಗಿ ತಗೋತಾ ಇದ್ದಾರೆ.
ಹೌದು ಸರ್, ಅದೊಂದು.
ಪಹಣಿ ನೋಡ್ಕೊಂಡು ಕೊಡಿ ಅಂತ.
ಹೌದು ಹೌದು ಸರ್, ಅದೊಂದು.
ಓಕೆ,
ಆಮೇಲೆ ಈ ಔಷಧಿಗಳಲ್ಲಿ ದೊಡ್ಡ ಮಾಫಿ ಆಗ್ತಾ ಇದೆ ಸರ್. ರೈತರಿಗೆ ನಾವು ಔಷಧಿ ತಗೋಬೇಕು ಹೋಗ್ಬೇಕಂದ್ರೆ ನಮ್ಗೆ GST bill ಕೊಡಲ್ಲ ಅವರು. ಕಾಮನ್ನಾಗಿ ಹಂಗೆ ಕವರ್ ಕಟ್ಬಿಟ್ಟು ಯಾವುದೊಂದು ಚೀಟಿಯಲ್ಲಿ ಕೊಟ್ಬಿಟ್ಟು ಹಂಗೆ ಕಳಿಸ್ಬಿಡ್ತಾರೆ. ಸೊ ಆ ದೃಷ್ಟಿಯಿಂದ ಅವ್ರ ಮೇಲೆ ಸ್ವಲ್ಪ ಹೆಚ್ಚಿಗೆ ಗಮನ ಇರಲಿ ಸರ್ ಅಂತ ಮನವಿ ಮಾಡ್ಕೊತೀವಿ ಸರ್.
ಆಧಾರದ ಮೇಲೆ ಕೊಡ್ತಾ ಇಲ್ಲ, RTC ಮೇಲೆ ಕೊಡೋದು.
ಕ್ರಮ ವಹಿಸಿ
ಎಲ್ಲರ ಈ ಕಡೆ ಕೊಟ್ಟಿದ್ದರೆ ನಾನು ತಕ್ಷಣ ಅದನ್ನು ಸ್ಟಾಪ್ ಮಾಡಿ RTC ಮೇಲೆ ಕೊಡಲಿಕ್ಕೆ ಡೈರೆಕ್ಷನ್ ಕೊಡ್ತೀನಿ.
ಎಸ್
ಸರ್ ನಮಸ್ಕಾರ.
ಸೊ ನೀವು ಹೇಳ್ದಂಗೆ ಆಮೇಲೆ ಕೇಸಸ್ ಇದೆಯಲ್ಲ, ಈ ಔಷಧಿ ಇರ್ಬೋದು, ಫರ್ಟಿಲೈಸರ್ಸ್ ಇರ್ಬೋದು, ಈ ಯಾರು ಇಲ್ಲಿ ಇದನ್ನು ತಪ್ಪು ಮಾಡ್ತಾಯಿದ್ದಾರೆ ಅವ್ರ ಮೇಲೆ ಸೀರಿಯಸ್ ಆಗಿ ನಾವು ಲೈಸೆನ್ಸ್ ರದ್ದು ಮಾಡ್ತಾಯಿದ್ದೀವಿ, ಕೇಸು ದಾಖಲೆ ಮಾಡ್ತಾಯಿದ್ದೀವಿ, ಕ್ರಮ ಆಗುತ್ತದೆ.
ಕಾಳ್ಸದ್ದೆ ಸ್ವಲ್ಪ ಅವಾಯ್ಡ್ ಮಾಡಿ ಸರ್.
ಅದೆಲ್ಲೂ ಆಗ್ದಂಗೆ ನೋಡ್ಕೊತಾ ಇದ್ದೀವಿ.
ಓಕೆ, ಎಸ್,
ಸರ್, ರಾಜ್ಯದಲ್ಲಿ ಇತ್ತೀಚೆಗೆ ಮಳೆ ಜಾಸ್ತಿಯಾಗಿ ಅನಾವೃಷ್ಟಿಯಿಂದ ರೈತರದ್ದು ಬೆಳೆ ಭಾಳ
ಆಗಿದೆ.
ಹೌದು ಹೌದು,
ಹಾಳಾಗಿದೆ. ಅದಕ್ಕೆ ನಿಮ್ಮ ಸರ್ಕಾರದಿಂದ ಒಂದು ಎಕರೆಗೆ ಎಷ್ಟು ಪರಿಹಾರ ಕೊಡ್ತಾ ಇದ್ದೀರಿ?
ಅದು ಡಿಪೆಂಡ್ ಅಪಾನ್ ಬೆಳೆ ಮೇಲೆ ಹೋಗುತ್ತೆ. ವೆಟ್ಲ್ಯಾಂಡ್ ಬೆಳೆ, ಡ್ರೈ ಲ್ಯಾಂಡ್ ಬೆಳೆ ಹೋಗುತ್ತೆ. NDRF, SDRF ಅಂತ ಒಂದು ಸ್ಕೀಮ್ ಇದೆ, ಅದರ ಆಧಾರದ ಮೇಲೇ ಕೊಡಬೇಕಾಗತ್ತೆ. ಸರ್ವೆ ಮಾಡಲಿಕ್ಕೆ ಮೊನ್ನೆ ನಾನು, ಮುಖ್ಯಮಂತ್ರಿಗಳು, ರೆವಿನ್ಯೂ ಮಿನಿಸ್ಟ್ರು, ಉಳಿದಂಥ ಅನೇಕ ಸಚಿವರು, ಎಲ್ಲ ಜಿಲ್ಲಾ ಸಚಿವರು ಸಹ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮಾಡಿದ್ದೀವಿ. 10 ದಿವಸ ಟೈಮ್ ಕೊಟ್ಟಿದ್ದೀವಿ. ಎಲ್ಲೆಲ್ಲಿ ಡ್ಯಾಮೇಜ್ ಇದೆ ಅದನ್ನೆಲ್ಲ ಜಾಯಿಂಟ್ ಸರ್ವೆ ಮಾಡಿ ರಿಪೋರ್ಟ್ ಕೊಟ್ಟರೆ ಪರಿಹಾರ ಕಮೆನ್ಸ್ 11ನೇ ದಿನದಿಂದ ಕಮೆನ್ಸ್ ಮಾಡ್ತೀವಿ ಅಂತ.
ಇನ್ಸೂರೆನ್ಸ್ನ ಪ್ರಮಾಣನೂ ಸ್ವಲ್ಪ ಜಾಸ್ತಿ ಆಯಿತು
ನಮ್ಮಲ್ಲಿ ಇನ್ಸುರೆನ್ಸನ್ನು ಸಹ ಅದರಲ್ಲಿ ಕೊಡ್ತೀವಿ. 5 ಲಕ್ಷ ಹೆಕ್ಟೇರ್ಸ್ ಬಹುಶಃ ಅಂದಾಜು ನಾವು ಕೃಷಿ ಹಾಳಾಗಿದೆ. ತೋಟಗಾರಿಕೆಯೂ ಸಹ 70-80 ಸಾವಿರ ಇದು ಹೆಕ್ಟೇರ್ಸು ಲಾಸ್ ಆಗಿದೆ. ಅದಕ್ಕೆಲ್ಲ ಒಂದು ಕಡೆ ಪರಿಹಾರ. ಕಳೆದ ಬಾರಿ ನಾವು ಗುಲ್ಬರ್ಗದಲ್ಲಿ 600 ಕೋಟಿ ಇನ್ಸೂರೆನ್ಸಲ್ಲಿ ಪರಿಹಾರ ಕೊಡಿಸಿದ್ದೀವಿ. ಈ ಬೆಳೆ ನಾಶ 600 ಕೋಟಿ ಪರಿಹಾರ ಕೊಟ್ಟಿದ್ದೀವಿ. ಈ ಸಲ ಸಹ ಇನ್ಸೂರೆನ್ಸ್ನಲ್ಲೂ ಕೊಡ್ತೀವಿ. ಸೊ ಇನ್ಸೂರೆನ್ಸ್ ಇಲ್ಲದೇ ಇರ್ತಕ್ಕಂಥವ್ರಿಗೆ NDRFನಲ್ಲಿ, SDRFನಲ್ಲಿ ಕೊಡ್ತೀವಿ.
ಯೂರಿಯಾ ಕಾಳಸಂತೆಯಲ್ಲಿ ಕೇಂದ್ರ ಸರ್ಕಾರ ಕೊಟ್ಟಿದ್ದನ್ನು ಮಾರಾಟಕ್ಕೆ ಈ ಸರ್ಕಾರ ಅವಕಾಶ ಮಾಡಿಕೊಡ್ತದೆ.
ಇಲ್ಲ ಇಲ್ಲ,
ಅನ್ಯ ರಾಜ್ಯಕ್ಕೆ ಯೂರಿಯಾ ಹೋಗಿ ಲೋಡ್ಗಟ್ಟಲೆ ಹೋಗುತ್ತೆ. ಇದು ಯಾರ್ದು ವೈಫಲ್ಯ ಸರ್?
ಗುರು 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 ತಪ್ಪು ತಿಳ್ಕೊಬೇಡ.
JDSನವರು.
ಹೌದು ಸರ್,
ಸೊ ಈಗ ಕೇಳಿಲಿ, ಒಂದು ನಿಮಿಷ ಹೇಳ್ತೀನಿ ಕೇಳು.
ಬರ್ತಿರ್ಲಿ.
ಈಗ ಹಿಂಗೇನೆ ಒಬ್ಬರು ನಿಮ್ಮ ಸುಧಾಕರ್ ಅಂತ, ಇಲ್ಲಿ ಸುಧಾಕರ್ ಅಂತ ಮಂತ್ರಿಗಳು, MPಗಳು ಮಾತನಾಡಿದರು, ಇದಕ್ಕೋಗ್ತದೆ ಅಂಥದ್ದು
ಒಂದು ನಿಮಿಷ
ಕೇರಳಗೆ ಸರ್.
ಅಲ್ಲ, ಕೇರಳ ಅಲ್ಲ, ನೇಪಾಳಕ್ಕೆ ಹೋಗುತ್ತೆ, ಒಂದು ನಿಮಿಷ
ನೇಪಾಳ ಹೇಳ್ತಾ ಇಲ್ಲ ಸರ್, ಕೇರಳಗೆ ಹೋಗೋದು ಸರ್.
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿಸ್ಕೊಳ್ರಿ, ಪ್ರಶ್ನೆ ಕೇಳಿದ್ಬಿಟ್ಟು.
ಕೇಳುಗರು, ಬಾಂಗ್ಲಾದೇಶಕ್ಕೆ ಹೋಗುತ್ತೆ ಅಂತ. ಬಾಂಗ್ಲಾದೇಶ ಯಾರು ಕಂಟ್ರೋಲ್ ಮಾಡೋರು ಬಾರ್ಡ್ರನ್ನ? ಕರ್ನಾಟಕ ರಾಜ್ಯ ಕಂಟ್ರೋಲ್ ಮಾಡುತ್ತಾ? ಸೊ ಕೇಂದ್ರ ಸರ್ಕಾರ ಕಂಟ್ರೋಲ್ ಮಾಡಬೇಕಾಗತ್ತೆ. ಈ ಬಾರ್ಡ್ರನ್ನ ಕಾಯೋರು ಕೇಂದ್ರ ಸರ್ಕಾರದ ಯೋಧರು, ರಾಜ್ಯ ಸರ್ಕಾರ ಅಲ್ಲ. ಬಟ್ ನಾವು ಈ ವರ್ಷ ಹಾಕಿರೋ ಕೇಸು ಕಳೆದ ಎಲ್ಲ ವರ್ಷಕ್ಕಿಂತ ಹೆಚ್ಚು ಕೇಸ್ ಹಾಕಿದ್ದೀವಿ. ಸೊ ಈ ವರ್ಷ ಅಂಗಡಿಗಳಲ್ಲಿ ಯಾರು ತಗೋತಾರೆ, ಅಂಗಡಿಗಳಲ್ಲಿ ಸೇಲ್ ಮಾಡಬೇಕು, ಅವ್ರ ಪಕ್ಕಕ್ಕೆ ತೊಗೊಳಂಗಿಲ್ಲ ಅಂತಿದೆ, ಅಷ್ಟನ್ನು ಮಾತ್ರ ನಾವು ವಾಚ್ ಮಾಡಲಿಕ್ಕೆ ಅವಕಾಶ ಇರೋದು. ಬಟ್ ಆದರೆ ಈ ಕಂಪ್ನಿಗಳಿಂದ ನೇರವಾಗಿ ರೀಟೈಲ್ ಶಾಪ್ನವ್ರು ತೊಗೊಳ್ತಾರಲ್ಲ, ಅದು ಮಂಗಳೂರಲ್ಲಿರೋದನ್ನ ನಾವು ಬೆಂಗಳೂರು ತರೋಕ್ಕಾಗಲ್ಲ, ಅಥವಾ ಬೆಂಗಳೂರಲ್ಲಿರೋದನ್ನ ರಾಯಚೂರಿಗೆ ತೊಗೊಂಡೋಗೋಕ್ಕಾಗ್ತಾಯಿಲ್ಲ. ಬಟ್ ಇವೆಲ್ಲ ಗೊಬ್ಬರದ ಯಾವ ರೀತಿ ಮಾನಿಟ್ರ್ ಮಾಡಬೇಕು ಅನ್ನೋದು ಅಷ್ಟೇ ಲಿಮಿಟೇಷನ್ ಇರುತ್ತೆ. ನಾವು ಈ ಬಾರಿ ನಮ್ಮದು ವಿಜಿಲೆನ್ಸ್ ಇದೆ, ಜೊತೆಗೆ ಪೊಲೀಸ್ನವ್ರಿಗೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದೀವಿ, ಮುಖ್ಯಮಂತ್ರಿಯವರು ಸಹ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ. ಎಲ್ಲೇ ಯಾವುದೇ ಕಾಳಸಂತೆನಲ್ಲಿ ಮಾರೋದು ಅಥವಾ ಇಲ್ಲ ಹೊರಗಡೆ ಜಿಲ್ಲೆಯಿಂದ ಜಿಲ್ಲೆಗೆ ಸಪ್ಲೈ ಮಾಡ್ತಕ್ಕಂಥದ್ದು ಯಾವುದು ಬಂದ್ರೂ ಈ ಸಲ ನಂಬರ್ ಆಫ್ ಕೇಸಸ್ ಜಾಸ್ತಿ ಹಾಕ್ತೀವಿ, ಲೈಸೆನ್ಸ್ ರದ್ದು ಮಾಡ್ತಿದ್ದೀವಿ, ದಂಡ ಹಾಕಿದ್ದೀವಿ. ಯಾವುದು ಮುಲಾಜಿಲ್ದಲೆ ಕೃಷಿ ಸಚಿವನಾಗಿ ಅತ್ಯಂತ ಎಫೆಕ್ಟಿವ್ ಆಗಿ ಕೆಲಸ ಮಾಡ್ತಾಯಿದ್ದೀವಿ. ನಾನು ಅಪ್ರಿಷಿಯೇಟ್ ಮಾಡಬೇಕು ಅಂತ ಕೇಳಲ್ಲ, ನನ್ನ ಕರ್ತವ್ಯ. ನಾನು ಒಬ್ಬ ಕೃಷಿಕನ ಮಗ, ಸೊ ಜನರಿಗೆ ಒಳ್ಳೇದಾಗಬೇಕು ಅನ್ನೋದು ಅಷ್ಟೇ ನಮ್ಮ ಉದ್ದೇಶ. ಸೊ ನಾನು ಯಾವುದೋ ಒಂದು ತಲೆಯೊಳಗೆ ಇಟ್ಕೊಂಡು ಹೇಳ್ತಾ ಇಲ್ಲ ನಿನಗೆ, ನಮ್ಮ ಕೈಯಲ್ಲಿ ಅದು ಶಕ್ತಿ ಮೀರಿ ಮಾಡ್ತಾಯಿದ್ದೀವಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.